Hello friends, ನಮಸ್ತೆ. Welcome back to Neelu Cooking. Kadlepuri ಉಂಡೆನ ತುಂಬ ಪರ್ಫೆಕ್ಟಾಗಿ ತುಂಬ ಈಸಿ ವಿಧಾನದಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸರಿಯಾದ ಮೆಜರ್ಮೆಂಟ್ಸ್ನಲ್ಲಿ ಈ ಥರ ಮಾಡಿದ್ರೆ ನಮಗೆ ಕಡಲೆಪುರಿ ಉಂಡೆ ತಿಂಗಳಾದರೂ ಸಹ ಮೆತ್ತಗಾಗೋದಿಲ್ಲ, ತುಂಬ ಗರಿಗರಿಯಾಗಿ ತಿನ್ನುವಾಗ ಹಲ್ಲಿಗೆ ಕಚ್ಕೊಳ್ದಿರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಲೇಟ್ ಮಾಡೋದು ಬೇಡ, ಈ ಕಡಲೆಪುರಿ ಉಂಡೆನ ಹೇಗೆ ಮಾಡ್ಕೊಳ್ಳೋದು ಅಂತ ಪರ್ಫೆಕ್ಟಾಗಿ ನೋಡ್ಕೊಳ್ಳೋಣ. ನೀವು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ನೀವು ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರಿದೇ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಫಸ್ಟಾಗಿ ನಾವು ಈ ಕಡಲೆಪುರಿ ಉಂಡೆ ಮಾಡ್ಕೊಳ್ಳೋದಕ್ಕೋಸ್ಕರ ಕಡಲೆಪುರಿನ ತಗೊಳ್ಬೇಕಾಗತ್ತೆ. ನಾನಿಲ್ಲಿ ಪ್ಯಾಕೆಟ್ ಕಡಲೆಪುರಿನ ತಗೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಲೂಸ್ ಕಡಲೆಪುರಿನೂ ಸಹ ತಗೊಳ್ಬೋದು, ಯಾವುದಾದ್ರೂ ಸರಿ. ನಾನಿಲ್ಲಿ ಭಾರತಿ ಬ್ರ್ಯಾಂಡ್ದು ಮಂಡಕ್ಕಿ ತಗೊಂಡಿರೋದು ನೋಡ್ಬೋದು. ಈ ಥರ ಕಡಲೆಪುರಿನ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಹಾಗೆ ಈ ಕಡಲೆಪುರಿ ಸ್ವಲ್ಪ ಮೆತ್ತಗಾಗಿತ್ತು, ಹಾಗಾಗಿ ನಾನು ಇದನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮೆತ್ತಗಾಗಿದ್ರೆ ಮಾತ್ರ ಸ್ವಲ್ಪ ಬಿಸಿ ಮಾಡ್ಕೊಂಡು ತಗೊಳ್ಬೇಕು, ಇಲ್ಲ ಚೆನ್ನಾಗಿ ಗರಿಗರಿಯಾಗಿದೆ ಅನ್ನೋದಾದರೆ ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮೊದಲು ಇದನ್ನ ಮೆಜರ್ ಮಾಡ್ಕೊಂಡು ತಗೊಳ್ಳಿ. ಯಾವ್ದಾದ್ರು ಒಂದು ಬೌಲಲ್ತಿನಲ್ಲಿ ಒಂದು ಐದು ಕಪ್ ಆಗುವಷ್ಟು ಕಡಲೆಪುರಿನ ತಗೊಳ್ಳಿ. ನೀವು ಸ್ವಲ್ಪ ದೊಡ್ಡ ಕಪ್ಪಾದರೂ ತಗೊಳ್ಬೋದು ಅಥವಾ ಈ ರೀತಿ ಚಿಕ್ಕ ಕಪ್ಪಲ್ಲಾದರೂ ಮಾಡ್ಕೊಳ್ಬೋದು. ಈ ಕ್ವಾಂಟಿಟಿಗೆ ನಮಗೆ ಇಲ್ಲಿ ಒಂದು ಹತ್ತು ಉಂಡೆ ಆಗತ್ತೆ. ಸೊ ಈಗ ನೆಕ್ಸ್ಟ್ ಇದನ್ನ ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಈ ರೀತಿ ಒಂದು ಕಡಾಯಿಗೆ ಹಾಕಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ಕಡಲೆಪುರಿ ಮೆತ್ತಗಾದರೆ ಮಾತ್ರ ಈ ರೀತಿ ಬಿಸಿ ಮಾಡ್ಕೊಳ್ಳಿ, ಗರಿ ಗರಿಯಾಗಿ ಆಗುತ್ತೆ. ಅಥವಾ ನಿಮಗೆ ಗರಿ ಗರಿಯಾಗಿ ಇದೆ, ಆಲ್ರೆಡಿ ಫ್ರೆಶ್ ಆಗಿರೋದೇ ಇದೆ ಅನ್ನೋದಾದರೆ ನೀವು ಡೈರೆಕ್ಟ್ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೋದು. ಈ ಥರ ಚೆನ್ನಾಗಿ ಗರಿ ಗರಿಯಾಗಿ ಪುಡಿಯಾಗೋವರೆಗೂ ಇದನ್ನ ನಾವು ಹುರ್ಕೋಬೇಕಾಗತ್ತೆ. ನಂತರ ಈ ಕಡಲೆಪುರಿನ ಪಕ್ಕೆತ್ತಿಟ್ಕೊಂಡು ಮತ್ತೆ ಈಗ ಅದೇ ಕಡಾಯಿನಲ್ಲೇ ನೋಡ್ಬೋದು, ಕಪ್ಪು ತುಂಬ ನಾನು ಬೆಲ್ಲ ಹಾಕ್ಕೊಳ್ತಾ ಇಲ್ಲ, ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿರೋದು. ಆ ಥರ ಎರಡು ಎರಡು ಕಪ್ಪಲ್ಲಿನೂ ಸಹ ಮುಕ್ಕಾಲು ಮುಕ್ಕಾಲು ಕಪ್ಪು ಬೆಲ್ಲ ಹಾಕ್ಕೊಂಡಿರೋದು ನೋಡ್ಬೋದು. ಕರೆಕ್ಟಾಗಿ ನೋಡ್ಕೊಳ್ಳಿ, ಬೆಲ್ಲ ಅನ್ನೋದು ತುಂಬ ಸ್ವೀಟ್ ಆದರೂ ನಮಗೆ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸೊ ಈ ರೀತಿ ಇಷ್ಟು ಬೆಲ್ಲನ ಹಾಕ್ಕೊಂಡು ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಳಿ. ಈ ಥರ ಬೆಲ್ಲ ಕರಗಿದ ನಂತರ ನಾವು ಇದನ್ನ ಒಂದ್ಸತಿ ಫಿಲ್ಟರ್ ಮಾಡ್ಕೊಂಡು ತಗೊಳ್ಳೋಣ. ಅದರಲ್ಲಿ ಏನಾದರೂ ಡಸ್ಟ್ ಇದ್ದರೆ ಹೋಗ್ಬಿಡತ್ತೆ. ಮತ್ತು ಅದೇ ಕಡಾಯಿನ ಸ್ವಲ್ಪ ತೊಳೆದ್ಬಿಟ್ಟು ಮತ್ತು ಅದೇ ಕಡಾಯಿಗೆ ಈ ಬೆಲ್ಲದ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೆಲ್ಲ ಪಾಕ ಅನ್ನೋದು ಸ್ವಲ್ಪ ಗಟ್ಟಿಯಾಗೋವರೆಗೂ ನಾವು ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಥರ ನೋಡ್ಬೋದಲ್ವ, ಚೆನ್ನಾಗಿ ಬಬಲ್ಸ್ ಬರ್ತಾ ಇದೆ, ಸ್ವಲ್ಪ ನೊರೆ ಟೈಪ್ ಬಂದಿದೆ. ಆಗ ಗ್ಯಾಸ್ನ ಫುಲ್ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಈಗ ಸ್ವಲ್ಪ ಈ ಪಾಕನ ಇಟ್ಕೊಂಡು ನೀರಿಗೆ ಹಾಕಿಬಿಟ್ಟು ನಾಲ್ಕೈದು ಸೆಕೆಂಡ್ ಇದನ್ನ ಹಾಗೆ ಬಿಟ್ಬಿಡ್ಬೇಕು. ಅದಾದಮೇಲೆ ಇದನ್ನು ಒಂದು ಉಂಡೆ ಮಾಡಿ ನೋಡಿ, ನಮಗೆ ಚೆನ್ನಾಗಿ ಗಟ್ಟಿಯಾಗಿ ಉಂಡೆ ಅನ್ನೋದು ಹಾಕಬೇಕು. ಆದರೆ ನಮಗೆ ಉಂಡೆ ಅನ್ನೋದು ಮುರಿಬಾರ್ದು. ಈ ಥರ ನಮಗೆ ಆ ಬೌಲಲ್ಲಿ ಹಾಕಿ ಈ ರೀತಿ ಒಡೆದಾಗ ನಮಗೆ ಸೌಂಡ್ ಬರಬೇಕು, ಆದರೆ ನಮಗೆ ಕಟ್ಟಾಗಬಾರ್ದು. ಸೊ ಈ ಥರ ಬಂದರೆ ನಮಗೆ ಕಡಲೆಪುರಿ ಉಂಡೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನಮಗೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ.
ಈ ಥರ ಪಾಕ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ನೀವು ಬೇಕು ಅಂತಂದರೆ ಇದೇ ತ ಇದೇ ಟೈಮ್ನಲ್ಲೇ ಸ್ವಲ್ಪ ಏಲಕ್ಕಿ ಪುಡಿ, ಅದೇ ರೀತಿ ತುಪ್ಪನೂ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಏನೂ ಹಾಕ್ಕೊಳ್ತಾ ಇಲ್ಲ, ಹಾಗೆ ಜಸ್ಟ್ ಬೆಲ್ಲ ಮತ್ತು ಕಡಲೆಪುರಿ ಉಪಯೋಗಿಸಿ ಮಾಡ್ತಾ ಇರೋದು. ಗ್ಯಾಸ್ ಆಫ್ ಮಾಡಿಕೊಂಡು ಈ ರೀತಿ ನಾವು ಆ ಕಡಲೆಪುರಿನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಾಕ ಬಂದ ತಕ್ಷಣ ನಾವು ನೆಕ್ಸ್ಟ್ ಸ್ಟೆಪ್ ಎಲ್ಲನೂ ಸಹ ಬೇಗ ಬೇಗ ಮಾಡ್ಕೊಳ್ಬೇಕು, ಇಲ್ಲಾಂದರೆ ನಮಗೆ ಪಾಕ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ರೀತಿ ಕಡಲೆಪುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈನ ಸ್ವಲ್ಪ ವೆಟ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡ್ಕೋಬೇಕಾಗತ್ತೆ. ಈ ಥರ ನೀವು ಉಂಡೆ ಥರ ಆದರೂ ಮಾಡ್ಕೊಳ್ಬೋದು, ಅಥವಾ ಕೋನ್ ಶೇಪ್ಗೆ ಆದರೂ ಕೈಯಲ್ಲೇ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಹತ್ರ ಕೋನ್ ಶೇಪ್ದು ಮೌಲ್ಡ್ ಇದ್ದರೆ ಮೌಲ್ಡಲ್ಲಾದರೂ ಮಾಡ್ಕೊಳ್ಳಿ, ಇನ್ನೂ ಸುಲಭವಾಗಿ ಆಗೋಗ್ಬಿಡತ್ತೆ. ಕೈಗೆ ಸ್ವಲ್ಪ ತಣ್ಣೀರನ್ನ ಹಚ್ಕೊಂಡು ನಾವು ಈ ರೀತಿ ಮಾಡಿಕೊಂಡ್ರೆ ಕೈಗೆ ಬಿಸಿ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಉಂಡೆ ಕೂಡ ನಮಗೆ ಶೈನಿಂಗ್ ಫುಲ್ಲಾಗಿ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ನಮಗೆ ಉಂಡೆ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತಂದ್ಬಿಟ್ಟು. ಸ್ವಲ್ಪ ಬಿಸಿ ಇರುವಾಗೇ ಮಾಡ್ಕೊಳ್ಬೇಕು, ಇಲ್ಲಾಂದರೆ ನಮಗೆ ಪುಡಿ ಪುಡಿ ಆಗೋ ಚಾನ್ಸಸ್ ಇರುತ್ತೆ. ಕೈನ ಸ್ವಲ್ಪ ತೇವ ಮಾಡ್ಕೊಂಡು ಈ ರೀತಿ ಉಂಡೆ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ನಾನು ನೋಡಿ ನಿಮಗೆ ಕೋನ್ ಶೇಪ್ಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ಕೈಯಲ್ಲೇ ನಾವು ಕೋನ್ ಶೇಪ್ಗೆ ಉದ್ದಕ್ಕೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಕೈನ ಸ್ವಲ್ಪ ನೀರಲ್ಲಿ ಅದ್ಕೊಂಡು ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಹಾಕ್ಬಿಡತ್ತೆ. ಈ ಥರ ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಮಗೆ ಕೋನ್ ಶೇಪ್ ಕೂಡ ರೆಡಿ ಆಗಿಬಿಟ್ಟಿದೆ. ಕೆಳಗಡೆ ಸ್ವಲ್ಪ ಈ ರೀತಿ ನಾವು ಫ್ಲ್ಯಾಟ್ ಮಾಡ್ಕೊಳ್ಬೇಕು. ಸೊ ಈ ಥರ ನೀವು ಕೂಡ ನಿಮ್ಮ ಮನೇಲಿ ತಪ್ಪದಿರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ತಗೊಂಡಿರೋ ಈ ಕ್ವಾಂಟಿಟಿಗೆ ಒಂದು ಐದು ಉಂಡೆ ಆಗಿದೆ, ಅದೇ ರೀತಿ ಒಂದು ಮೂರು ಕೋನ್ ಶೇಪ್ ರೆಡಿಯಾಗಿದೆ. ಎಲ್ಲ ಆಗೋದ್ಮೇಲೆ ಕೊನೆಯಲ್ಲಿ ಮತ್ತು ಆ ಸೌಟಿಗೆ ಸ್ವಲ್ಪ ಎಲ್ಲನೂ ಸಹ ಅಂಟಿರುತ್ತೆ ಅಲ್ವಾ, ಸೊ ಅದನ್ನು ಸ್ವಲ್ಪ ಕಡಾಯಿನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಎಲ್ಲನೂ ಸಹ ನೀಟಾಗಿ ಬಂದುಬಿಡತ್ತೆ. ಅಷ್ಟೇ ನೋಡಿ, ನಮಗೆ ಕಡಲೆಪುರಿ ಉಂಡೆ ಮತ್ತು ಕೋನ್ ಅನ್ನೋದು ರೆಡಿ ಆಗಿಬಿಟ್ಟಿದೆ. ನೀವು ಸಹ ಟ್ರೈ ಮಾಡಿದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking.